ಜೂನ್ ಒಂದಕ್ಕೆ ಆರು ವರ್ಷ ಕಡ್ಡಾಯ ಇದ್ರೆ ಮಾತ್ರ ಮಕ್ಕಳಿಗೆ ಒಂದನೇ ತರಗತಿಯ ಅಡ್ಮಿಷನ್. ರಾಜ್ಯ ಸರ್ಕಾರದ ಈ ನಿಯಮ ರಾಜ್ಯದಲ್ಲಿ ಲಕ್ಷಾಂತರ ಪೋಷಕರು ಆತಂಕ ಹಾಗೂ ಚಿಂತಿಸುವಂತೆ ಮಾಡಿತ್ತು. ಮಕ್ಕಳ ಈ ವಯೋಮಿತಿ ಗೊಂದಲಕ್ಕೆ ಸದ್ಯ ಫುಲ್ ಸ್ಟಾಪ್ ಹಾಕಲಾಗಿದೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಪೋಷಕರ ಆತಂಕವನ್ನು ದೂರ ಮಾಡಿದ್ದು, ಮಹತ್ವದ ಬದಲಾವಣೆಯ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಮಕ್ಕಳನ್ನು ಮಿಷಿನ್ ತರ ಓದಿಸಬೇಡಿ. ಸದ್ಯ ಯುಕೆಜಿ ಪಾಸ್ ಆಗಿರುವ ಮಕ್ಕಳು ನಮ್ಮ ರೂಲ್ಸ್ ಪ್ರಕಾರ ಎರಡು ತಿಂಗಳು ರಿಲ್ಯಾಕ್ಸ್ ಆಗಿರಬಹುದು. ಯಾಕಂದ್ರೆ ಈ ವರ್ಷ ಯುಕೆಜಿ ಪಾಸ್ ಆಗಿರುವ ಮಕ್ಕಳಿಗೆ ಜೂನ್ ಒಂದಕ್ಕೆ ಐದು ವರ್ಷ ಐದು ತಿಂಗಳು ಆಗಿದ್ರೂ ಒಂದನೇ ತರಗತಿಗೆ ದಾಖಲು ಮಾಡಬಹುದು ಎಂದಿದ್ದಾರೆ. ಈ ವರ್ಷ ಒಂದನೇ ತರಗತಿಯ ಶಾಲಾ ವಯೋಮಿತಿಯನ್ನು ರಾಜ್ಯ ಶಿಕ್ಷಣ ಇಲಾಖೆ ಸಡಿಲಗೊಳಿಸಿದೆ. ಆರು ವರ್ಷದ ಬದಲು ಐದು ವರ್ಷ ಐದು ತಿಂಗಳ ವಯೋಮಿತಿ ಫಿಕ್ಸ್ ಮಾಡಲಾಗಿದೆ. ಅಂದ್ರೆ ಮಕ್ಕಳು ಒಂದನೇ ತರಗತಿ ಸೇರ್ಪಡೆಗೆ ಜೂನ್ ಒಂದಕ್ಕೆ ಐದು ವರ್ಷ ಐದು ತಿಂಗಳು ಆಗಿದ್ರೆ ಸಾಕು, ಮಕ್ಕಳನ್ನು ಒಂದನೇ ತರಗತಿ ನೋಂದಣಿ ಮಾಡಲು ಅವಕಾಶ ನೀಡಲಾಗಿದೆ. ಈ ವರ್ಷ ಐದು ವರ್ಷ ಐದು ತಿಂಗಳು ಕಂಪ್ಲೀಟ್ ಆಗಿರೋ ಮಗು ಒಂದನೇ ತರಗತಿಗೆ ಅರ್ಹತೆ ಪಡೆಯಬಹುದು. ಮುಂದಿನ ವರ್ಷಕ್ಕೆ ಇದು ಅನ್ವಯ ಆಗೋದಿಲ್ಲ. ಸ್ಟೇಟ್ ಎಜುಕೇಷನ್ ಪಾಲಿಸಿ ಪ್ರಕಾರ ಖಾಸಗಿ ಶಾಲೆಯಲ್ಲಿ ಮಕ್ಕಳು ಓದುತ್ತಿದ್ರೆ ಎಲ್ಕೆಜಿ, ಯುಕೆಜಿ ಆಗಿರಲೇಬೇಕು. ಮಗು ಸರ್ಕಾರಿ ಶಾಲೆಯಲ್ಲಿ ಓದಿದ್ರೆ ಅಂಗನವಾಡಿ ಮುಗಿಸಿರಬೇಕು. ಒಂದನೇ ತರಗತಿಯ ಅಡ್ಮಿಷನ್ ಜೊತೆಗೆ ಎಲ್ಕೆಜಿ ಪ್ರವೇಶ ಪಡೆಯುವ ಮಕ್ಕಳಿಗೆ ನಾಲ್ಕು ವರ್ಷ ವಯೋಮಿತಿ ನಿಗದಿಪಡಿಸಲಾಗಿದೆ.
ಈ ವರ್ಷಕ್ಕೆ ಮಾತ್ರ, ಓಕೆ, ಒಂದೇ, ನೆಕ್ಸ್ಟ್ ಇಯರಿಗಲ್ಲ. ಯಾಕೆಂದರೆ we and this is guided by S E P. ಅವ್ರು ಏನು ಕೊಟ್ಟಿದ್ದಾರೆ, ಯಾಕೆಂದರೆ ನಾವೆಲ್ಲದನ್ನೂ ಕೂಡ ಈಗ ರೂಲ್ಸ್ ಮಾಡ್ಬೇಕಾದ್ರೆ ಎಸ್ ಇ ಪಿ ಅವ್ರು ಮಾತ್ರ ಮೂಲಕ ಹೋಗ್ಬೇಕು. Because ಅವರು ಡಿಗ್ರಿವರೆಗೂ ನೋಡ್ತಾ ಇರ್ತಾರೆ, ಇಂಜಿನಿಯರಿಂಗ್ ನೋಡ್ತಾರೆ, ಮೆಡಿಕಲ್ ನೋಡ್ತಾರೆ, ಎಲ್ಲದನ್ನೂ ನೋಡೋದ್ರಿಂದ, ಅಂದರೆ ಡಿಗ್ರಿ ಆ್ಯಂಡ್ ಡೆಂಟಲ್ ಇದೆಲ್ಲ ಬರಲ್ಲ ಅನ್ಸುತ್ತೆ ಅವರಿಗೆ. But S E P ಅವರ ಬೌಂಡ್ರಿಯಲ್ಲಿ ಬರೋದ್ರಿಂದ ಕರೆಕ್ಟಾಗಿ ಹೇಳ್ಬಿಡ್ತೀನಿ, ಫೈವ್ ಪಾಯಿಂಟ್ ಫೈವ್ ಕಂಪ್ಲೀಟ್ ಆಗಿರಬೇಕು, ಯು ಕೆ ಜಿ ಮುಗಿಸಿರ್ಬೇಕು, ಓಕೆನಾ? And it is only for this year. Anganwadi ಆಗಿರಬೇಕು, ಅಂಗನವಾಡಿ ಥರ್ಡ್ ಇಯರ್ ಆಗಿರಬೇಕು, ಫೈವ್ ಪಾಯಿಂಟ್ ಫೈವ್ ವರ್ಷ ಮುಗ್ದಿರಬೇಕು. ಬಟ್ ಮುಂದಿನ ವರ್ಷದಿಂದ it is six years ಅಂತ ಕ್ಲೀನಾಗಿ ಹೇಳಿದ್ದಾರೆ. ನೋ ಲಿವ್ರೇಜ್ ಅಂತ ಹೇಳಿ ಅವರೇ ಕಳಿಸಿದ್ದಾರೆ. ಸೇಮ್.